ಪರೀಕ್ಷೆಯ ಮಹತ್ವವನ್ನು ತಿಳಿಸುವ ಹಾಗೂ ನಿರ್ಭೀತಿಯಿಂದ ಎದುರಿಸುವುದು ಹೇಗೆ ಎಂದು ತಿಳಿಸುವ ಪರೀಕ್ಷಾ ಪೇ ಚರ್ಚಾ ಕಾರ್ಯಕ್ರಮಕ್ಕೆ ದಿನಗಣನೆ ಆರಂಭವಾಗಿದೆ. ಪ್ರಧಾನಿ narendra modi ಅವರು ನಡೆಸಿಕೊಡುವ ಕಾರ್ಯಕ್ರಮದಲ್ಲಿ ದೇಶದ ಹಲವು ಭಾಗಗಳಿಂದ ಆಗಮಿಸುವ ವಿದ್ಯಾರ್ಥಿಗಳು, ಪೋಷಕರು, ಶಿಕ್ಷಕರು ಭಾಗಿಯಾಗಲಿದ್ದಾರೆ.
ಬೋರ್ಡ್ ನೋಡಿ, ಈ ಕಡೆ ನೋಡೋಣ. 4 6 24 ಆಗುತ್ತೆ. ನಾವು ಒಬ್ಬೊಬ್ರಿಗೆ ಕೊಟ್ರೆ 4 8.
ಪರೀಕ್ಷಾ ಪೇ ಚರ್ಚಾ ಇನ್ನೋವೇಟಿವ್ ಇಂಡಿಯಾ ಎಂಬ ಸಾಫ್ಟ್ವೇರ್ನಲ್ಲಿ ನಾವು ಲಾಗಿನ್ ಆಗುವ ಮೂಲಕ ಪರೀಕ್ಷಾ ಪೇ ಚರ್ಚೆಗೆ ನೋಂದಣಿ ಆಗಬಹುದು.
2022ನೇ ಸಾಲಿನ ರಾಷ್ಟ್ರಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಪುರಸ್ಕೃತ ಟಿಪಿ ಉಮೇಶ್ ಪರೀಕ್ಷಾ ಪೇ ಚರ್ಚೆಯ ಪ್ರಾಮುಖ್ಯತೆ ಕುರಿತು ದೂರದರ್ಶನದೊಂದಿಗೆ ತಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ.
ಶಿಕ್ಷಕರು ಸ್ವತಃ ನೋಂದಣಿ ಆಗಬಹುದು, ವಿದ್ಯಾರ್ಥಿಗಳು ಮತ್ತು ಪೋಷಕರು ಸಹ ನೋಂದಣಿಯನ್ನು ಮಾಡಿಕೊಳ್ಳಬಹುದು. ವಿದ್ಯಾರ್ಥಿಗಳಿಗೆ ತೊಂದರೆ ಆದರೆ ಶಿಕ್ಷಕರ ಮೂಲಕ ಅವರು ಲಾಗಿನ್ ಆಗಿ ನೋಂದಣಿಯನ್ನು ಮಾಡಿಕೊಳ್ಳಬಹುದಾಗಿದೆ.
ನಿರ್ಭೀತಿಯಿಂದ ಹಾಗೂ ಒತ್ತಡರಹಿತವಾಗಿ ಪರೀಕ್ಷೆಯನ್ನು ಎದುರಿಸಲು ಪರೀಕ್ಷಾ ಪೇ ಚರ್ಚಾ ಕಾರ್ಯಕ್ರಮ ಮಹತ್ವದ ಪಾತ್ರ ವಹಿಸಲಿದೆ.
ಆಗ ನಾವು ಓದುವ ಪಾಠಗಳು, ನಾವು ಓದುತ್ತಿರುವಂತಹ ಎಲ್ಲ ವಿಚಾರಗಳ ಕುರಿತಂತೆ, ಪರೀಕ್ಷೆಯ ಕುರಿತಂತೆ, ಅಧ್ಯಯನದ ಕುರಿತಂತೆ, ಸಮಯದ ಬಳಕೆಯನ್ನು ಕುರಿತಂತೆ, ಇನ್ನಿತರ ಶಿಕ್ಷಣ ಕುರಿತಂತ ಮಾರ್ಗದರ್ಶಿ ಬಳಸಬಹುದಾದಂತಹ ಪ್ರಶ್ನೆಗಳನ್ನು ನಾವು ಆ ಇನ್ನೋವೇಟಿವ್ ಇಂಡಿಯಾ ಲಾಗಿನ್ನಲ್ಲಿ ಪರೀಕ್ಷಾ ಪೇ ಚರ್ಚಾ ಬ್ಲಾಕ್ನಲ್ಲಿ ನಾವು ಪ್ರಶ್ನೆಗಳನ್ನ ಕೇಳಬಹುದಾಗಿದೆ, ನಮ್ಮ ಸಮಸ್ಯೆಗಳನ್ನ ಬರೆದುಕೊಳ್ಳಬಹುದಾಗಿದೆ.
ಪರೀಕ್ಷಾ ಅಧ್ಯಯನದ ಕ್ರಮ, ಸಮಯದ ಸದ್ಬಳಕೆ ಸೇರಿದಂತೆ ಹಲವು ಸಂದೇಹಗಳಿಗೆ ಪ್ರಧಾನಿಯವರೇ ಉತ್ತರಿಸುವುದು ಸಂತಸದ ವಿಚಾರ ಎಂದರು. 2024ರ ಪರೀಕ್ಷಾ ಪೇ ಚರ್ಚಾ ಕಾರ್ಯಕ್ರಮದಲ್ಲಿ ನಾವೆಲ್ಲ ಪಾಲ್ಗೊಳ್ಳೋಣ, ಮಕ್ಕಳಲ್ಲಿನ ಪರೀಕ್ಷಾ ಭೀತಿಯನ್ನು ಹೋಗಲಾಡಿಸುವುದು ಅಗತ್ಯವಾಗಿದೆ ಎಂದು ತಿಳಿಸಿದರು.